ಹಾಯ್ ಸ್ನೇಹಿತರೆ, Da Ra Bendre Academy ಗೆ ಸ್ವಾಗತ. T E T, G P S T R, H S T R ಪರೀಕ್ಷೆಯಲ್ಲಿ ಕನ್ನಡ ಬೋಧನಾ ಶಾಸ್ತ್ರ ವಿಷಯದಲ್ಲಿ ಕೇಳಲಾದಂಥ ಕೆಲವೊಂದು ಪ್ರಶ್ನೋತ್ತರಗಳ ಬಗ್ಗೆ ಇಂದು ನಾವು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಮೊದಲನೆಯ ಪ್ರಶ್ನೆ, ಸಮಾಜದ ಸಮರ್ಪಕವಾಗಿ ಇರುವ ಯಾದೃಚ್ಛಿಕ ಧ್ವನಿ ಸಂಕೇತಗಳ ವ್ಯವಸ್ಥೆಯೇ ಭಾಷೆ ಎಂದು ಹೇಳಿದವರು ಯಾರು ಅಂತ ಹೇಳಿಬಿಟ್ಟು ಆಪ್ಷನ್ಸ್ ನೋಡೋಣ. ಡಿ ಸಸ್ನೂರ್, ಬ್ಲಾಕ್ ಮತ್ತು ಟ್ರೇಗರ್, ವೆನ್ನಿಚ್, ವಿಟ್ನಿ ಅಂತ ಹೇಳಿಬಿಟ್ಟು ಇದಕ್ಕೆ ಒಂದು ಸರಿಯಾದಂಥ ಉತ್ತರ ಅಂದರೆ ಒಂದು ಸಮಾಜದ ಸಮರ್ಪಕವಾಗಿ ಇರುವಂತಹ ಯಾದೃ ಯಾದೃಚ್ಛಿಕ ಧ್ವನಿ ಸಂಕೇತಗಳ ವ್ಯವಸ್ಥೆಯೇ ಭಾಷೆ ಎಂದು ಹೇಳಿದವರು ಡಿ ಸಾಸ್ನೂರವರು. ಸೊ ಸರಿಯಾದಂತಹ ಉತ್ತರ. ನೆಕ್ಸ್ಟ್, ಮಕ್ಕಳ ಭಾಷಾ ಕಲಿಕೆಯ ಮೂಲಕ ಕೌಶಲ್ಯ. ಯಾವ ಒಂದು ಭಾಷೆಯ ಮಕ್ಕಳ ಒಂದು ಭಾಷಾ ಕಲಿಕೆಯ ಮೂಲಕ ಒಂದು ಒಂದು ಕೌಶಲ್ಯ ವೃದ್ಧಿಯಾಗುತ್ತೆ ಅಂತ ಹೇಳ್ಬೋದು ಅಂತಂದಾಗ ಇದಕ್ಕೆ ಆಲಿಸುವಿಕೆಯ ಮೂಲಕ ಒಂದು ಮಕ್ಕಳಲ್ಲಿ ಭಾಷಾ ಕಲಿಕೆ ಕೌಶಲ್ಯ ವೃದ್ಧಿಯಾಗುತ್ತದೆ ಅಂತ ಹೇಳ್ಬೋದು. ನೆಕ್ಸ್ಟ್, ಬಾಯಿದೆರೆ ವಾಚನದಲ್ಲಿ ಪಾಲಿಸಬೇಕಾದ ಅತಿ ಮುಖ್ಯ ಅಂಶ ಅಂದರೆ ಬಾಯಿದೆರೆ ವಾಚನದಲ್ಲಿ ಏನು ಅಂತಂದಾಗ ಪಠ್ಯ ವಿಷಯವನ್ನು ವೇಗವಾಗಿ ಮತ್ತು ನಿರರ್ಗಳವಾಗಿ ಓದಬೇಕು, ಪುಸ್ತಕವನ್ನು ನೇರವಾಗಿ ಹಿಡಿದು ವಾಚಿಸುವುದು, ವ್ಯಾಖ್ಯೆ ಮತ್ತು ವೃಂದದಲ್ಲಿ ನಿಲುಗಡೆ ಸ್ಥಳಗಳನ್ನು ಅನುಸರಿಸಿ ಓದುವುದು, ಸ್ಪಷ್ಟ ಉಚ್ಚಾರ ಮತ್ತು ಧ್ವನಿ ಏರಿಳಿತಗಳನ್ನು ಅಳವಡಿಸಿಕೊಂಡು ಓದುವುದು. ಇದಕ್ಕೆ ಒಂದು ಸರಿಯಾದಂಥ ಉತ್ತರ ಯಾವುದು ಅಂತಂದಾಗ ನಾವು ಬಾಯಿದೆರೆ ವಾಚನ ಮಾಡುವಂತಹ ಸಂದರ್ಭದಲ್ಲಿ ಸ್ಪಷ್ಟವಾದ ಉಚ್ಚಾರ ಮತ್ತು ಧ್ವನಿ ಏರಿಳಿತಗಳನ್ನು ಅಳವಡಿಸಿಕೊಂಡು ಓದುವುದು ಅತಿ ಮುಖ್ಯವಾದಂಥ ಅಂಶವಾಗಿದೆ. ನೆಕ್ಸ್ಟ್, ಭಾಷಾ ಬೋಧನೆಗೆ ಸಾರಿ ಭಾಷಾ ಬೋಧಕನಿಗೆ ಅವಶ್ಯವಿರುವ ಸಾಮರ್ಥ್ಯಗಳಲ್ಲಿ ಮುಖ್ಯವಾಗಿ ಇದು ಸಹ ಒಂದು ಅಂತ ಹೇಳ್ಬೋದು. ಏನು ಬೇಕು ಭಾಷಾ ಬೋಧಕನಿಗೆ ಅಂತಂದಾಗ ಇಲ್ಲಿ ಅವನಲ್ಲಿ ಉತ್ತಮ ಗಾ ಮಾತುಗಾರಿಕೆ ಮತ್ತು ಹಾಡುಗಾರಿಕೆ ಹೊಂದಿರಬೇಕು, ಭಾಷಾ ಪ್ರೇಮಿಯಾಗಿದ್ದು ವಿಮರ್ಶಾತ್ಮಕ ಚಿಂತನೆಯ ಗುಣವಿರಬೇಕು, ಹಾಸ್ಯ ಪ್ರವೃತ್ತಿ ಉಳ್ಳವನಾಗಿದ್ದು ವಿಶಾಲ ದೃಷ್ಟಿಕೋನ ಹೊಂದಿರಬೇಕು, ಸ್ಪಷ್ಟ ಉಚ್ಚಾರ, ಧ್ವನಿ ಏರಿಳಿತ, ಹಾವಭಾವ ಸಾರಿ ಹಾವ ಭಾವ ಹಾಗೂ ಹಾಸ್ಯ ಪ್ರವೃತ್ತಿ ಹೊಂದಿರಬೇಕು ಅಂತ ಹೇಳಿಬಿಟ್ಟು ಇಲ್ಲಿ ಇದಕ್ಕೆ ಸರಿಯಾದಂಥ ಉತ್ತರ ಅಂತಂದಾಗ ಒಬ್ಬ ಭಾಷಾ ಬೋಧಕನಿಗೆ ಇರುವಂಥ ಅವಶ್ಯಕವಾಗಿರುವಂಥ ಸಾಮರ್ಥ್ಯ ಯಾವುದು ಅಂತಂದಾಗ ಸ್ಪಷ್ಟ ಉಚ್ಚಾರ, ಧ್ವನಿಯಲ್ಲಿ ಏರಿಳಿತ ಮತ್ತು ಹಾವಭಾವ ಹಾಗೂ ಹಾಸ್ಯ ಪ್ರವೃತ್ತಿಯನ್ನು ಅವನು ಹೊಂದಿರಬೇಕು. ಐದನೆಯ ಪ್ರಶ್ನೆ, ಅಶೋಕನು ತನ್ನ ಶಿಲಾಶಾಸನಗಳಲ್ಲಿ ಮತದ್ವೇಷವು ಮಹಾಪಾಪವೆಂದು ಅನ್ಯ ಮತದವರ ವಿಷಯದಲ್ಲಿ ಸಹನೆಯಿಂದಿರಬೇಕೆಂದು ಬೋಧಿಸಿದ್ದಾನೆ. ಇದು ಕೆಳಗಿನ ಯಾವ ವಾಕ್ಯಕ್ಕೆ ಉದಾಹರಣೆಯಾಗಿದೆ? ಅಂದರೆ ಇದಕ್ಕೆ ಒಂದು ಸರಿಯಾದಂಥ ಉತ್ತರ ಮಿಶ್ರ ವಾಕ್ಯಕ್ಕೆ ಉದಾಹರಣೆಯಾಗಿದೆ. ಆಯ್ಕೆ ಮೂರು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಮಾತುಗಾರಿಕೆ ಕಲಿಸುವ ಸಂದರ್ಭಗಳಲ್ಲಿ ಹೆಚ್ಚು ಒತ್ತು ನೀಡಬೇಕಾಗಿರುವುದು ಎದಕ್ಕೆ ಅಂತಂದಾಗ ಸ್ಪಷ್ಟ ಉಚ್ಚಾರ ಮತ್ತು ಧ್ವನಿ ಏರಿಳಿತಕ್ಕೆ ನಾವು ಹೆಚ್ಚು ಒತ್ತನ್ನು ಕೊಡಬೇಕಾಗುತ್ತದೆ. ಆಯ್ಕೆ ಎರಡು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಮಾಡಿರಲಿ ಆಡಿರಲಿ ಎಂಬ ತತ್ವವನ್ನು ಆಧರಿಸಿದ ಬೋಧನಾ ಪದ್ಧತಿ ಯಾವುದು ಅಂದಾಗ ಕ್ರೀಡಾ ಪದ್ಧತಿ. ಆಯ್ಕೆ ಒಂದು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಆಲಿಸುವಿಕೆಯಲ್ಲಿ ಕಂಡುಬರುವ ವ್ಯಕ್ತಿನಿಷ್ಠ ದೋಷ ಯಾವುದು ಅಂತಂದಾಗ ಇಲ್ಲಿ ಆಲಿಸುವಿಕೆಯಂತಹ ಸಂದರ್ಭದಲ್ಲಿ ಒಬ್ಬ ಒಂದು ಮಗು ಪೂರ್ವಗ್ರಹ ಮನಸ್ಥಿತಿಯಿಂದ ಆಲಿಸುವುದರಿಂದ ಅಲ್ಲಿ ಅದೊಂದು ದೋಷವನ್ನು ಕಂಡುಬರುತ್ತದೆ. ಆಯ್ಕೆ ನಾಲ್ಕು ಸರಿಯಾದಂಥ ಉತ್ತರ. ನೆಕ್ಸ್ಟ್, ವಿದ್ಯಾರ್ಥಿಗಳ ಮಾತುಗಾರಿಕೆಯಲ್ಲಿ ಸಾಮಾನ್ಯವಾಗಿ ಕಂಡುಬರುವ ದೋಷ. ಹೆಚ್ಚಾಗಿ ವಿದ್ಯಾರ್ಥಿಗಳು ಮಾತನಾಡುವಂತಹ ಸಂದರ್ಭದಲ್ಲಿ ಕಂಡುಬರುವಂತಹ ದೋಷ ಯಾವುದು ಅಂದರೆ ಉಚ್ಚಾರಣೆಯ ದೋಷ. ಆಯ್ಕೆ ಒಂದು ಸರಿಯಾದಂತಹ ಉತ್ತರ. ನೆಕ್ಸ್ಟ್, ಅಕ್ಷರಗಳು ಮತ್ತು ಪದಗಳ ರೇಖಾವಿನ್ಯಾಸಗಳನ್ನು ಗುರುತಿಸುವ ಕೌಶಲ್ಯ ಯಾವುದು ಅಂದಾಗ ಚಾಕ್ಷುಷ ಕೌಶಲ್ಯ. ಆಯ್ಕೆ ನಾಲ್ಕು ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಹನ್ನೊಂದನೆಯ ಪ್ರಶ್ನೆ, ಪರಿಹಾರ ಬೋಧನೆಯ ಸೂಕ್ತ ಅರ್ಥ ಯಾವುದು ಅಂತ ಹೇಳ್ಬಿಟ್ಟು. ಪರಿಹಾರ ಬೋಧನೆ ಮಕ್ಕಳಿಗೆ ಯಾವಾಗ ಮಾಡ್ತೀವಿ ಅಂತಂದಾಗ ಯಾವ ಮಗು ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗಾಗಿ ಕೈಗೊಳ್ಳುವಂತಹ ಬೋಧನೆ ಪರಿಹಾರ ಬೋಧನೆ. ಅಂದರೆ ಕಲಿಕೆಯಲ್ಲಿ ಹಿಂದುಳಿದಂತಹ ಮಗುವಿಗೆ ನಾವು ಈ ಒಂದು ಪರಿಹಾರ ಬೋಧನೆಯನ್ನು ಮುಖಾಂತರವಾಗಿ ಬೋಧನೆಯನ್ನು ಮಾಡಿ ಮತ್ತೆ ಅವರಿಗೆ ಮುಂದಿನ ಒಂದು ತರಗತಿಗೆ ಕರೆದುಕೊಂಡು ಹೋಗುವಂಥದ್ದು. ಆಯ್ಕೆ ಒಂದು ಸರಿಯಾದಂಥ ಉತ್ತರ.
ನೆಕ್ಸ್ಟ್, ಮಾತೃಭಾಷಾ ಬೋಧನಾ ಪದ್ಧತಿಯಲ್ಲಿ ಮೂರ್ತದಿಂದ ಅಮೂರ್ತದ ಕಡೆಗೆ ಮತ್ತು ನಿರ್ದಿಷ್ಟದಿಂದ ಸಾಮಾನ್ಯದ ಕಡೆಗೆ ಸಾಗುವಂತಹ ಪದ್ಧತಿ ಯಾವುದು ಅಂದಾಗ ಅನುಗಮನ ಪದ್ಧತಿ. ಆಯ್ಕೆ ಎರಡು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಭಾಷಾ ಕಲಿಕೆಯ ಆರಂಭ ಮತ್ತು ಬಲಗೊಳ್ಳುವುದು ಭಾಷಾ ಬೋಧನೆ ಈ ತತ್ವಗಳಿಂದ, ಅಂದರೆ ಇದು ಸಿದ್ಧತಾ ತತ್ವ ಮತ್ತು ಅಭ್ಯಾಸ ತತ್ವಗಳಿಂದ ಈ ಭಾಷಾ ಕಲಿಕೆಯ ಆರಂಭ ಮತ್ತು ಬಲಗೊಳ್ಳುವುದು ಒಂದು ಭಾಷಾ ಬೋಧನೆ ತತ್ವಗಳಿಂದ ಅಂತ ಹೇಳ್ಬೋದು. ಆಯ್ಕೆ ನಾಲ್ಕು ಸರಿಯಾದಂಥ ಉತ್ತರ. ನೆಕ್ಸ್ಟ್, ರೂಪಣಾತ್ಮಕ ಮೌಲ್ಯಮಾಪನವೆಂದರೆ ರೂಪಣಾತ್ಮಕ ಮೌಲ್ಯಮಾಪನವೆಂದರೆ ಮಗುವಿನ ಪಠ್ಯ, ಸಹಪಠ್ಯ ಮತ್ತು ಸಹಜ ವರ್ತನೆಗಳನ್ನು ನಿರಂತರ ಹಾಗೂ ವಿವಿಧ ಆಯಾಮಗಳಲ್ಲಿ ಅರ್ಥೈಸುವುದು. ಆಯ್ಕೆ ಮೂರು ಸರಿಯಾದಂಥ ಉತ್ತರ. ಪಠ್ಯದ ಅರ್ಥಗ್ರಹಿಕೆಯನ್ನು ಸೂಕ್ತವಾಗಿ ಸಮರ್ಥಿಸುವ ಹೇಳಿಕೆ ಯಾವುದು ಅಂದಾಗ ಪಠ್ಯವನ್ನು ಸಮಗ್ರವಾಗಿ ಗ್ರಹಿಸಿ ಅರ್ಥೈಸಿಕೊಳ್ಳುವುದು. ಆಯ್ಕೆ ಮೂರು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಮಗುವು ಸಹಜವಾಗಿ ಕುಟುಂಬದ ಸದಸ್ಯರ ಅಂತರ್ಕ್ರಿಯೆಯೊಂದಿಗೆ ಮಾತೃಭಾಷೆಯನ್ನು ಕಲಿಯುತ್ತದೆ. ಈ ಹೇಳಿಕೆಯನ್ನು ಸಮರ್ಥಿಸುವ ನಿಯಮ ಯಾವುದು ಅಂತಂದಾಗ ಜೀವಂತ ಸಂದರ್ಭಗಳಲ್ಲಿ ಭಾಷೆ ಕಲಿಯುವ ನಿಯಮ. ಆಯ್ಕೆ ನಾಲ್ಕು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಆಲಿಸುವಿಕೆ ಮತ್ತು ಕೈಬರಹವನ್ನು ಏಕಕಾಲದಲ್ಲಿ ಉತ್ತಮಪಡಿಸಲು ಯೋಗ್ಯವಾದ ಚಟುವಟಿಕೆ ಯಾವುದು ಅಂತ ಹೇಳ್ಬಿಟ್ಟು ಎರಡಕ್ಕೂ ಆಲಿಸುವಿಕೆ ಮತ್ತು ಕೈಬರಹಕ್ಕೂ ಎರಡಕ್ಕೂ ಏಕಕಾಲದಲ್ಲೇ ಒಂದು ಉತ್ತಮವಾಗಿ ನಾವು ಪಡಿಸ್ಬೇಕು. ಅದಕ್ಕೆ ಒಂದು ಚಟುವಟಿಕೆ ಯಾವುದು ಉತ್ತಮವಾದಂಥ ಚಟುವಟಿಕೆ ಅಂದರೆ ಉಕ್ತ ಲೇಖನ ಬರೆಯುವ ಅಭ್ಯಾಸ. ಆಯ್ಕೆ ಎರಡು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಉಗ್ಗುವಿಕೆ ಹಾಗೂ ತೊದಲುವಿಕೆ ದೋಷವುಳ್ಳ ಮಗುವಿನ ಭಾಷೆಯ ಈ ಕೌಶಲ್ಯಗಳ ಮೇಲೆ ಋಣಾತ್ಮಕ ಪ್ರಭಾವ ಉಂಟಾಗುತ್ತದೆ. ಯಾವುದು ಅಂತಂದಾಗ ಇಲ್ಲಿ ಆಲಿಸುವಿಕೆ ಮತ್ತು ಓದುಗಾರಿಕೆಯಲ್ಲಿ ಒಂದು ಪ್ರ ಋಣಾತ್ಮಕವಾದಂತಹ ಪ್ರಭಾವವನ್ನು ಉಂಟಾಗುತ್ತದೆ. ಆಯ್ಕೆ ಮೂರು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಮಕ್ಕಳಿಗೆ ಓದು ಕಲಿಸುವ ವೈಜ್ಞಾನಿಕ ಪದ್ಧತಿ ಯಾವುದು ಅಂತ ಹೇಳಿಬಿಟ್ಟು ಈ ಒಂದು ಪ್ರಶ್ನೆಗೆ ನೀವು ನಿಮ್ಮ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.
ನೆಕ್ಸ್ಟ್ ಇಪ್ಪತ್ತನೆಯ ಪ್ರಶ್ನೆ, ವಿದ್ಯಾರ್ಥಿಗಳ ಕಲಿಕೆಯನ್ನು ಪ್ರತಿ ಹಂತದಲ್ಲಿ ಪರಿಶೀಲಿಸುತ್ತಾ ಕಲಿಸಲು ಸಹಾಯವಾದ ಬೋಧನಾ ಪದ್ಧತಿ ಯಾವುದು ಅಂತಂದಾಗ ಪ್ರಶ್ನೋತ್ತರ ಪದ್ಧತಿ. ಅಂದರೆ ವಿದ್ಯಾರ್ಥಿಗಳ ಪ್ರತಿ ಹಂತದಲ್ಲಿ ಅವರನ್ನು ಪರಿಶೀಲಿಸುತ್ತಾ ಕಲಿಸಲಿಕ್ಕೆ ಸಹಾಯಕವಾಗುವಂಥ ಬೋಧನಾ ಪದ್ಧತಿ ಪ್ರಶ್ನೋತ್ತರ ಪದ್ಧತಿ. ಆಯ್ಕೆ ನಾಲ್ಕು ಸರಿಯಾದಂತಹ ಉತ್ತರ. ನೀವು ಆತ್ಮೀಯ ಸ್ನೇಹಿತರೆ, ಮೊದಲ ಬಾರಿಗೆ ಈ ಒಂದು ವಿಡಿಯೋವನ್ನು ವೀಕ್ಷಣೆ ಮಾಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಜೊತೆಗೆ ಲೈಕ್ ಕಮೆಂಟನ್ನು ಕೊಡಿ. Thank you, ಧನ್ಯವಾದಗಳು. ಜೈ ಹಿಂದ್.